30 ವರ್ಷಗಳ ಸತತ ಹೋರಾಟ ಇದು. ಹೋರಾಟದಿಂದ ಪ್ರತಿಫಲ ನಮಗೆ ಸಿಕ್ಕಲಿಲ್ಲ. ಸ್ವತಂತ್ರ ಭಾರತ ದೇಶ, ಅಖಂಡ ಭಾರತ ದೇಶ, ಕಾಶ್ಮೀರ್ನಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಭೌಗೋಳಿಕವಾಗಿ ವಿಸ್ತರಿಸಿದೆ. ನಮಗೇನು ಕೊರತೆ ಇಲ್ಲ, ಭೂಮಿ ಕೊರತೆ ಇಲ್ಲ, ನದಿಗಳ ಕೊರತೆ ಇಲ್ಲ, ಅರಣ್ಯ ಕೊರತೆ ಇಲ್ಲ, ಕಷ್ಟ ಕರ್ಮಿಗಳ ಕೊರತೆ ಇಲ್ಲ, ಹೆಣ್ಣು ಮಕ್ಕಳ ಕೊರತೆ ಇಲ್ಲ, ಬುದ್ಧಿಜೀವಿಗಳ ಕೊರತೆ ಇಲ್ಲ, ರಾಜಕೀಯ ಮುತ್ಸದ್ದಿಗಳ ಕೊರತೆ ಇಲ್ಲ, ನ್ಯಾಯ ತಜ್ಞರಲ್ಲಿ ಕೊರತೆ ಇಲ್ಲ, ಲಕ್ಷಾಂತರ ನ್ಯಾಯವಾದಿಗಳ ಕೊರತೆ ಇಲ್ಲ, ಮಾನವ ವಿಜ್ಞಾನಿಗಳ ಕೊರತೆ ಇಲ್ಲ. ಏನೂ ಕೊರತೆ ಇಲ್ಲದಿದ್ದರೂ ಕೂಡ ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಬಯಲುಸೀಮೆಯ ಜನರು ಸ್ವತಂತ್ರ ಭಾರತದ 79 ವರ್ಷಗಳ ತದನಂತರವೇ ಕೂಡ ಸ್ವತಂತ್ರಕ್ಕೆ ಯಾವ ರೀತಿ ಹೋರಾಟ ನಾವು ಮಾಡಿದ್ದೀವಿ, ನಮ್ಮ ಹಿರಿಯರು, ನಮ್ಮ ಯುವಕರು, ರೈತರು, ಮಹಿಳೆಯರು, ಲಾಯರ್ಸು, ಬ್ಯಾರಿಟ್ಲಾ ಮಾಡಿರ್ತಕ್ಕಂಥವ್ರು, ಸರ್ದಾರ್ ವಲ್ಲಭಾಯ್ ಪಟೇಲು, ಪಂಡಿತ್ ಜವಾಹರ್ಲಾಲ್ ನೆಹರು, ಗೋಖಲೆ, ಅಂಬೇಡ್ಕರ್ ಅವರು, ಇವರೆಲ್ಲರೂ ಕೂಡ ಹೋರಾಟ ಮಾಡಿ ಆಂಗ್ಲರನ್ನು ಒದ್ದು ಓಡಿಸಿ 1940
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇಸ್ವಿಯಲ್ಲಿ ಸ್ವತಂತ್ರ ಬಂದಿದೆ. ಸ್ವತಂತ್ರ ಬಂದಾಗ ನಮಗೆ ಜನಸಂಖ್ಯೆ 39 ಕೋಟಿ. ಸ್ವತಂತ್ರ ಆದ ನಂತರ ಇವತ್ತು ಏಷ್ಯಾ ಖಂಡದಲ್ಲಿ ಚೈನಾ ದೇಶ ಬಿಟ್ಟರೆ ಭಾರತ ದೇಶದ ಜನಸಂಖ್ಯೆ ಇವತ್ತಿಗೆ 143 ಕೋಟಿ. ಅದೇ ಭೂಮಿ ವಿಸ್ತರಣೆ, ಈ ಭೂ ಕಬಳಿಕೆ, ಭೂ ಸ್ವಾಧೀನ ಸರ್ಕಾರದವರು ಇತಿಮಿತಿ ಇಲ್ಲದೆ ಮಾಡ್ತಾ ಇದ್ದಾರೆ. ಆದರೆ ಕುಡಿಯುವ ನೀರಿನ ಕೊರತೆಯಲ್ಲಿ ನಾವು ನರಳಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಸಮಾವೇಶ. ಅಂದ್ರೆ ಸ್ವತಂತ್ರ ಸಂಗ್ರಾಮ ದೇಶಕ್ಕೆ ಸ್ವತಂತ್ರ ತರುವುದಕ್ಕೆ, ಎರಡನೇ ಸ್ವತಂತ್ರ ಈ ಸಂಗ್ರಾಮ ಜನರನ್ನ ಬದುಕನ್ನು ಕಟ್ಕೊಳ್ತಕ್ಕಂಥ ಸಂಗ್ರಾಮ ಇದು. ಇದು ಮನಸ್ಸಲ್ಲಿ ಇಟ್ಕೋಬೇಕಾಗಿದೆ ನೀವು.
ಆದ್ರಿಂದ ನಿಮ್ಮ ಭಾವನೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು, ನಾನೊಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ರೈತರ ಕಷ್ಟ ನಷ್ಟಗಳನ್ನು ಸಮೀಪವಾಗಿ ವೀಕ್ಷಣೆ ಮಾಡಿ ನೊಂದು ನರಳಾಡಿ ವಿದ್ಯಾಭ್ಯಾಸವನ್ನು ಪಡೆದು ವಕೀಲನಾಗಿ, ಉಚ್ಚ ನ್ಯಾಯಮೂರ್ತಿಯಾಗಿ, ಒರಿಸ್ಸಾ ರಾಜ್ಯದ ಮುಖ್ಯ ನ್ಯಾಯಮೂರ್ತಿಯಾಗಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ ನಿವೃತ್ತಿಯಾಗಿ 9 ವರ್ಷ ಕಳೆದು 10 ವರ್ಷ ಆಗಿದೆ. ನನಗೆ ನೀವೆಲ್ಲರೂ ಕೂಡ ನನ್ನ ಹೃದಯದಲ್ಲಿ ತುಂಬಿ ತುಳುಕಾಡ್ತಾ ಇದ್ದೀರಿ. ನಿಮ್ಮ ಕಷ್ಟ ಭಾಗ್ಯಗಳನ್ನ ನಾನು ನೋಡ್ತಾ ಇದ್ದೀನಿ. ನನಗೆ ಬೇಕಾಗಿಲ್ಲ ಸಂಸತ್ತಿನ ಪದವಿ, ನನಗೆ ಬೇಕಾಗಿಲ್ಲ ರಾಜ್ಯಪಾಲರ ಪದವಿ, ನನಗೆ ಬೇಕಾಗಿಲ್ಲ ಯಾವುದು ಕಮಿಷನ್. ನನಗೆ ನನ್ನ ಜನ, ನೀವು ರೈತರು, ಕೃಷಿ ಕಾರ್ಮಿಕರು, ಕಾರ್ಮಿಕರು, ಮಹಿಳೆಯರು, ನಿಮ್ಮ ಬಾಧಕಗಳಲ್ಲಿ ನಾನು ಒಬ್ಬನಾಗಿ ನಿಮ್ಮ ಮುಂದೆ ನಿಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿ ಈ ಹೋರಾಟಕ್ಕೆ ನಾಯಕತ್ವವನ್ನು ನನ್ನ ಜೀವಂತ ಇರುವವರು ಕೂಡ ಹೋರಾಟ ಮಾಡ್ತೀನಿ ಅಂತೇಳಿ ಇಲ್ಲಿ ಬಂದಿದ್ದೀನಿ. ನೀವ್ಯಾರು ಹೆದರಬೇಕಾಗಿಲ್ಲ, ನೀವ್ಯಾರು ಕುಗ್ಗಬೇಕಾಗಿಲ್ಲ. ನಿಮ್ಮ ಪರ ಯೋಚನೆ ಮಾಡ್ತಕ್ಕಂಥ ನಮ್ಮಂತಹ ಜನರು ಬಹಳಷ್ಟಿದ್ದಾರೆ. ವೇದಿಕೆ ಮೇಲೆ ಕೂತಿರ್ತಕ್ಕಂತಹ ರಾಜಕಾರಣಿಗಳು, ರಾಜಕೀಯ ನಾಯಕರುಗಳು, ಸಂಸತ್ ಸದಸ್ಯರು ಈ ದೇಶದಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಆದ್ರಿಂದ ಇಂಥ ಸಮಾವೇಶ ಬಹಳ ಅವಶ್ಯಕತೆ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬಹಳ ಪ್ರಪಂಚದಲ್ಲೇನೆ ಉತ್ಕೃಷ್ಟವಾದ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯ, ಯಾರಿಗೆ ಸಾಮಾಜಿಕ ನ್ಯಾಯ? ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ, ರೈತರಿಗೆ ಸಾಮಾಜಿಕ ನ್ಯಾಯ, ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ, ದೀನದಲಿತರಿಗೆ ಸಾಮಾಜಿಕ ನ್ಯಾಯ, ಹಿಂದುಳಿದ ಜನರಿಗೆ ಸಾಮಾಜಿಕ ನ್ಯಾಯ. ಎಂತಹ ಘನವಾದ ಉತ್ಕೃಷ್ಟವಾದ ಸಂವಿಧಾನವನ್ನು ನಮಗೆ ಕೊಟ್ಟು ಹೋಗಿದಾರಲ್ಲ ಅವರು. ಮೂರನೇ ಭಾಗದಲ್ಲಿ ಪ್ರಸ್ತಾವನೆಯಲ್ಲಿ ಹೇಳ್ತಾರೆ ನ್ಯಾಯ ಅಂತ. ಯಾವ ನ್ಯಾಯ? ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಸಮಸ್ತ ಜನರಿಗೆ ಸಿಗಬೇಕಾಗಿದೆ. ನಾನು ಯಾರ ಬಗ್ಗೆ ಇವಾಗ ತಾನೇ ಹೇಳಿದೆ, ಅವರೆಲ್ಲರಿಗೂ ಬೇಕಾಗಿದೆ ಅಂತ.
ಸಂವಿಧಾನದಲ್ಲಿ 14ನೇ ಅನುಚ್ಛೇದದಲ್ಲಿ ಸಮಾನತೆ. 3 ಜಿಲ್ಲೆಗಳ ಜನರು ಇಲ್ಲಿ ಸರ್ಕಾರಗಳ ಗಮನವನ್ನು ಸೆಳೀತಕ್ಕಂತಹ ಒಂದು ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಏನಕ್ಕಾಗಿ? ಕುಡಿಯುವ ನೀರಿಗಾಗಿ. ಕುಡಿಯೋದಕ್ಕೆ ನೀರು ಕೊಡಿ ಅಂತ ನಾವು ಅವ್ರನ್ನ ಬೇಡಿಕೆ ಮಾಡಬೇಕಾಗಿಲ್ಲ. ಬೇಡಿಕೆ ಎಲ್ಲ ಇದು, ಬೇಡಿಕೆ ಎಲ್ಲ ಇದು ನಮ್ಮ ಒತ್ತಾಯ. ನಮ್ಮನ್ನು ಆಳ್ತಕ್ಕಂತಹ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಾಯಿಸ್ತಿದ್ದೀವಿ. ಸಂವಿಧಾನದಲ್ಲಿ ನಮಗೆ ಅದರ ಪ್ರತಿಫಲ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಸರ್ಕಾರಗಳು, ಭಾರತ ಸರ್ಕಾರ, ರಾಜ್ಯ ಸರ್ಕಾರ, ರಾಜಕೀಯ ಪಕ್ಷಗಳ ವತಿಯಿಂದ ಚುನಾಯಿತರಾದ ಪ್ರತಿನಿಧಿಗಳನ್ನ ಆರಿಸಿ ಸರ್ಕಾರಗಳನ್ನ ರಚನೆ ಮಾಡ್ತಾರೆ. ಸರ್ಕಾರಗಳನ್ನ ರಚನೆ ಮಾಡೋದು ಸಂವಿಧಾನದ ಅಡಿಯಲ್ಲಿ ಸುಗಮವಾದ ಆಡಳಿತವನ್ನ ಜನರಿಗೆ ನೀಡಬೇಕು ಅಂತ. Air condition car, special aircraft, ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಕ್ಕಂಥದ್ದು ಆಡಳಿತ ಅಲ್ಲ. ಅದು ಆಡಳಿತ ಕುಗ್ರಾಮದಲ್ಲಿ ಇರ್ತಕ್ಕಂಥ ಗುಡಿಸಲಿನಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ನೀರು ನೀವು ಕೊಟ್ಟಿದೀಯಾ, ಅದು ಆಡಳಿತ. ಅವರಿಗೆ ಉದ್ಯೋಗ ಕೊಟ್ಟಿದೀಯಾ, ಅದು ಆಡಳಿತ. ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದೀಯಾ, ಅದು ಆಡಳಿತ. ಹೆಣ್ಣು ಮಕ್ಕಳಿಗೆ ಶಸ್ತ್ರಚಿಕಿತ್ಸೆಗೆ ಆಸ್ಪತ್ರೆಗಳಿವೆಯಾ, ಅದು ಆಡಳಿತ. ಬಸ್ಸಿನಲ್ಲಿ ಫ್ರೀ ಟಿಕೆಟ್ ಎಸ್ ಸ್ವಾಗತ. ಹೆಣ್ಣು ಮಕ್ಕಳಿಗೆ 2000 ಭಿಕ್ಷೆ, ಅದು ಸ್ವಾಗತ. ಅದೆಲ್ಲ ಆಡಳಿತ. ಆಡಳಿತ ಅಂತ ಹೇಳಿದ್ರೆ ಪ್ರಪ್ರಥಮವಾಗಿ ವಿಶ್ವಸಂಸ್ಥೆಯಲ್ಲಿ, ಪ್ರಪಂಚದಲ್ಲಿ ನಮ್ಮ ತಿಳುವಳಿಕೆ, ನಮ್ಮ ಸಂವಿಧಾನ, ಗಾಳಿ ನಿಸರ್ಗದಲ್ಲಿ ಇದೆ, ಅದಕ್ಕೆ ಹಣ ಕೊಡಬೇಕಾಗಿಲ್ಲ, ಸರ್ಕಾರನೂ ಕೊಡಬೇಕಾಗಿಲ್ಲ, ನಾವು ಕೊಡಬೇಕಾಗಿಲ್ಲ. ಬಿಸಿಲು ಕಾಲದಲ್ಲಿ ಏರ್ ಕಂಡೀಷನ್ಸ್ ಅನ್ನ ನಮ್ಮಂತ ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರ ಮನೆಗಳಲ್ಲಿ ಇವೆ. ಆದರೆ ನಿಮಗೆಲ್ಲ ಏರ್ ಕಂಡೀಷನ್ಸ್ ಹೊಂಗೆ ಮರಗಳು ಮಾತ್ರ. ಬಿಸಿಲು ಕಾಲದಲ್ಲಿ ಹೊಂಗೆ ಮರಗಳೇ ನಿಮಗೆ ಏರ್ ಕಂಡೀಷನ್ಸು. ಅಂದ್ರೆ ನಮಗೆ ಏರ್ ಕಂಡೀಷನ್ಸ್ ನಮಗೆ ಬೇಕಾಗಿಲ್ಲ, ಅದು ಅನಾರೋಗ್ಯ ಆಗ್ತದೆ. ನಿಸರ್ಗವನ್ನ ರಕ್ಷಣೆ ಮಾಡಬೇಕಾಗ್ತದೆ. ನಿಸರ್ಗವನ್ನ ಹಾಳು ಮಾಡ್ತಕ್ಕಂಥದ್ದು, ಹಾಳು ಮಾಡಿರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಸರ್ಕಾರದ ನಾಯಕರು. ಇದನ್ನು ಗಮನದಲ್ಲಿ ಇಟ್ಕೋಬೇಕಾಗಿದೆ. ನಾನು ಹೇಳಿದೆ ಸಮಾನತೆ. ಯಾರಿಗೆ ಸಮಾನತೆ? ಬಡಬಗ್ಗರಿಗೆ ಸಮಾನತೆ ಇದೆಯಾ? ರೈತರಿಗೆ ಸಮಾನತೆ ಇದೆಯಾ?